ನಮ್ಮ ಸಂವಿಧಾನ ಯಶಸ್ವಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಭದ್ರ ಬುನಾದಿ ಗಣರಾಜ್ಯೋತ್ಸವದ ದಿನ ಹಿರಿಯರನ್ನ ಸ್ಮರಿಸುವ ದಿನವಾಗಿದೆ ಗಣರಾಜ್ಯೋತ್ಸವವು ಐತಿಹಾಸಿಕ ಮಹತ್ವದ ದಿನವಾಗಿದ್ದು ದೇಶದಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನವಾಗಿದೆ ಎಂದು ಉಪ ವಿಭಾಗಾಧಿಕಾರಿ ಕುಮಾರ್ ಹೇಳಿದ್ದಾರೆ ಶಾಲಾ ಮಕ್ಕಳಿಂದ ಧ್ವಜವಂದನೆ ಸ್ವೀಕರಿಸಿದ್ದ ಶಾಸಕ ಜಿಡಿ ಹರೀಶ್ ಕುಮಾರ್ ಮಾತನಾಡಿ ಸುಸ್ಥಿರತೆಯ ಪ್ರಜಾಪ್ರಭುತ್ವ ದೇಶ ನಮ್ಮದು ಮೂಲಭೂತ ಹಕ್ಕು ಕರ್ತವ್ಯದ ತಳಹದಿಗೆ ಭದ್ರ ಬುನಾದಿಯಾಗಿದೆ ಅಂಬೇಡ್ಕರರು ವಿಶ್ವದಲ್ಲೇ ವಿಶಿಷ್ಟ ಸಂವಿಧಾನವನ್ನ ನೀಡಿದ್ದು ಸಂವಿಧಾನ ರಚನೆಯಲ್ಲಿ ಸರ್ವಸ್ವವನ್ನು ತ್ಯಾಗ ಮಾಡಿದ ಮಹನೀಯರನ್ನ ನೆನೆಯುವ ದಿನವಾಗಿದೆ ಯುವ ಸಮುದಾಯ ಸಂವಿಧಾನದ ಆಶಯವನ್ನರಿಯಬೇಕೆಂದು ಆಶಿಸಿದರು ಸಮಾರಂಭದಲ್ಲಿ ತಹಸೀಲ್ದಾರ್ ಮಂಜುನಾಥ್ ನಗರಸಭೆ ಅಧ್ಯಕ್ಷ ಶರವಣ ಪೌರಾಯುಕ್ತೆ ಮಾನಸ ಇಒ ಹೊಂಗಯ್ಯ ಬಿಇಒ ಮಹದೇವ್ ದೈಹಿಕ ಶಿಕ್ಷಣ ಪರಿವೀಕ್ಷಕ ಲೋಕೇಶ್ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಸದಸ್ಯ ಜಯರಾಮ್ ಮಾತನಾಡಿದರು ಪೊಲೀಸ್ ಇಲಾಖೆ ಹಾಗೂ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು ಪಥಸಂಚಲನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಜೇತರಿಗೆ ಬಹುಮಾನ ಕೂಡ ವಿತರಿಸಲಾಯಿತು ಸಾಧಕ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು ಕೃಷಿ ಮೀನುಗಾರಿಕೆ ಇಲಾಖೆ ವಿವಿಧ ನಿಗಮದ ವತಿಯಿಂದ ಫಲಾನುಭವಿಗಳಿಗೆ ಸವಲತ್ತು ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ನಗರಸಭಾ ಉಪಾಧ್ಯಕ್ಷೆ ಆಶಾ ಸದಸ್ಯರಾದ ವಿವೇಕಾನಂದ ಹರೀಶ್ ಕುಮಾರ್ ಡಿವೈಎಸ್ಪಿ ಗೋಪಾಲಕೃಷ್ಣ ಇನ್ಸ್ಪೆಕ್ಟರ್ ಸಂತೋಷ್ ಕಶ್ಯಪ್ ವಿವಿಧ ಇಲಾಖೆ ಅಧಿಕಾರಿಗಳು ಮುಖಂಡರಾದ ಹುಣಸೂರು ಕುಮಾರ್ ಪುಟ್ಟರಾಜು ಚಿಕ್ಕಸ್ವಾಮಿ ನಿಂಗರಾಜ ಮಲ್ಲಾಡಿ ಬಸವಲಿಂಗಯ್ಯ ಹರವೇ ಶ್ರೀಧರ್ ಸೇರಿದಂತೆ ಇದ್ದರು ಗಮನ ಸೆಳೆದ ಅರ್ಜುನ ಆನೆ ಕುರಿತ ನೃತ್ಯ ಮೈದಾನದಲ್ಲಿ ನಡೆದ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಪ್ರೌಢಶಾಲಾ ಮಕ್ಕಳು ಮೈಸೂರು ದಸರಾದ ಅಂಬಾರಿ ಆನೆಯಾಗಿದ್ದ ಅರ್ಜುನನ ಕುರಿತ ಅರ್ಜುನನ ಕುರಿತ ಆಕರ್ಷಕ ನೃತ್ಯ ಸಂತೋಷ್ ಜೋಸೆಫ್ ಹಾಗೂ ಬ್ರಿಲಿಯನ್ಸ್ ಶಾಲಾ ಮಕ್ಕಳ ನೃತ್ಯ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು ಹುಣಸೂರು ತಾಲೂಕಿನ ಸಮಸ್ತ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಕುಮಾರ್ ವಿಜಯಕುಮಾರ್ ಅವರಿದ್ದಾರೆ ತಹಸೀಲ್ದಾರ್ ಇದ್ದಾರೆ ನಮ್ಮ ನಗರಸಭೆಯ ಅಧ್ಯಕ್ಷ ಇದ್ದಾರೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಿಬ್ಬಂದಿಗಳು ಜೊತೆಗೆ ನಮ್ಮ ಶಾಲೆಯ ಮಕ್ಕಳು ಹುಣಸೂರು ತಾಲೂಕಿನ ಸಾರ್ವಜನಿಕರು ಮಾಧ್ಯಮದ ಎಲ್ಲ ಹಿರಿಯರು ಕಿರಿಯರು ಎಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಏನೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅಡಿಪಾಯವಾಗಿ ಹಾಕೊಟ್ಟಿದ್ದಾರೆ ಬಹುಶಃ ಇವತ್ತು ಅದರ ಪರಿಣಾಮವಾಗಿ ನಾವು ನೀವೆಲ್ಲರೂ ಸಹ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ ಸಂವಿಧಾನ ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ಭಾರತ ದೇಶದ ಇವತ್ತೇನಾದರೂ ಸುಸ್ಥಿರವಾಗಿದೆ ಭವಿಷ್ಯ ಬಹಳ ಪ್ರಜ್ವಲ್ವಾಗಿದೆ ಅಂತ ಹೇಳಿದ್ರೆ ಭದ್ರವಾದಂಥ ಬುನಾದಿ ನಮ್ಮ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಸಹ ನಮ್ಮ ರೀತಿಯಾದಂಥ ಸಂವಿಧಾನವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿಯಾದಂಥ ಸಂವಿಧಾನವನ್ನು ನಮಗೆ ನಿಮಗೆಲ್ಲ ಕೊಟ್ಟಂಥ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹುಶಃ ಅವರು